ಫೋಕ್ಸೋ ಪ್ರಕರಣದಲ್ಲಿ ಬಂಧಿಯಾಗಿರುವ ಶಿವಮೂರ್ತಿ ಮುರುಘಾ ಶರಣರ ಬೆಳ್ಳಿಯ ಪ್ರತಿಮೆ ಕಾಣೆಯಾಗಿದ್ದು ಪ್ರಕರಣ ತಡವಾಗಿ ಬೆಳಕಿಗೆ ಬಂದಿದೆ ಮುರುಘಾ ಶರಣರ ಪೀಠಾರೋಹಣ ತೃತೀಯ ದಶಮಾನೋತ್ಸವದ ನೆನಪಿಗಾಗಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಡೆದ ಶರಣ ಸಂಸ್ಕೃತಿ ಉತ್ಸವದ ಸಂದರ್ಭದಲ್ಲಿ ಭಕ್ತರು ಉಡುಗೊರೆಯಾಗಿ ನೀಡಿದ್ದು ಸುಮಾರು ಇಪ್ಪತ್ತೆರಡು ಕೆಜಿ ತೂಕದ ಇಪ್ಪತ್ತು ಲಕ್ಷ ಮೌಲ್ಯದ ಶರಣರ ಬೆಳ್ಳಿ ಪುತ್ಥಳಿ ಕಳೆದ ಜೂನ್ ಇಪ್ಪತ್ತಾರರ ಬಳಿಕ ಕಳ್ಳತನವಾಗಿದೆ ಪ್ರತಿಮೆ ಇಟ್ಟ ಸ್ಥಳ ಪರಿಶೀಲಿಸಿದಾಗ ಕಳುವಾಗಿರುವುದು ಗೊತ್ತಾಗಿದ್ದು ಈ ಸಂಬಂಧ ಪೊಲೀಸ್ ಠಾಣೆಗೆ ದೂರು ನೀಡಲಾಗಿದ್ದು ಪೊಲೀಸರು ತನಿಖೆ ಮುಂದುವರಿಸಿದ್ದಾರೆ ಮುರುಘಾ ಮಠದಲ್ಲಿರುವಂತಹ ನಮ್ಮ ಗುರುಗಳಾದ ಮುರುಘಾ ಶರಣರ ಬೆಳ್ಳಿ ಪ್ರತಿಮೆ ಕಳತನ ಆಗಿದೆ ಅಂತ ನಮ್ಮ ಮರೀದಿಯವರುಗಳು ತಿಳಿಸಿದರು ಹೋಗಿ ನೋಡಿದ್ವಿ ಅಲ್ಲಿ ಪ್ರತಿಮೆ ಕಳತನ ಆಗಿದೆ ಆ ವಿಷಯನ ತಕ್ಷಣ ನಾವು ಮಠದ ಅಧ್ಯಕ್ಷರಾಗಿರುವಂಥ ಕಳಸ ಸರ್ ಅವರಿಗೆ ತಿಳಿಸಿದ್ವಿ ಮತ್ತು ಆಡಳಿತ ಮಂಡಳಿಯ ಸದಸ್ಯರಾದ ಬಸವಕುಮಾರ ಸ್ವಾಮೀಜಿ ಅವರಿಗೂ ತಿಳಿಸಿದ್ವಿ ಅವರು ನಾವು ಎಲ್ಲ ಸೇರಿ ಮಠದಲ್ಲಿರುವಂಥ ಕಾರ್ಯಕರ್ತರು ಹುಡುಗರು ಸಂಬಂಧಪಟ್ಟ ಒಂದು ಆತರೆ ಆಂತರಿಕವಾದಂಥ ಒಂದು ವಿಚಾರಣೆಯನ್ನು ಮಾಡಿದ್ವಿ ಆದರೆ ಎಲ್ಲಿಯೂ ಸಹ ನಮಗೆ ಇದು ಪತ್ತೆ ಆಗಿಲ್ಲ ಯಾರು ತಗೊಂಡಿದ್ದಾರೆ ಅನ್ನೋದನ್ನು ಈಗ ಪೊಲೀಸ್ ಕಂಪ್ಲೇಂಟ್ ಕೊಡ್ತಾ ಇದ್ವಿ ಅದ್ರ ಮುಖಾಂತರ ತನಿಖೆ ನಡೆದು ಇದು ಬಹಿರಂಗ ಆಗಬೇಕು ಅಂತ ನಾನು ಹೇಳ್ತೀನಿ ಸಿ ಸಿ ಟಿ ವಿ ಹಾಪ್ ಮಾಡಿದ್ದಾರೆ ಅವರು ಇಪ್ಪತ್ತಾರನೇ ತಾರೀಕು ಆಗಿದೆ ಅದು ಎಲ್ಲೋ ಒಂದು ಕಡೆ ಅನುಮಾನ ಬಂದಿದೆ ನಮಗೆ ಯಾರು ಮಾಡಿದಾರ ಅಂತ ಗೊತ್ತಾಗಿಲ್ಲ. ಬೆಗನ ಕೂಡ ಅಕಿ ಬೇಗ ಯಾವಾಗಲೂ ಕೌಂಟ್ರಲ್ಲೇ ಇರ್ತಿತ್ತು. ಕೌಂಟ್ರಲ್ಲೇ ಇರ್ತಿತ್ತು ಅದು. ಅದನ್ನೋడే ಮಾಡಿದಾರ ಅವರೇಲ್ಲ. ಆ ಅದೇ ಈಗ ಅದು ಪತ್ತೆ ಮಾಡಿದಾಗ 26ಕ್ಕೆ ಆಫ್ ಆಗಿದೆ ಅಂತ ಗೊತ್ತಾಗಿದೆ. ಅದು ಯಾವಾಗ ಕ್ಲೀನ್ ಮಾಡುವಾಗ ನೋಡ್ತಾ ಇದ್ರು ಅದನ್ನ. ಅದು ಮೇಲೆ ಮಾಲಿಂಗ ಸ್ವಾಮಿ ಸಭಾಂಗಣ ಇದೆ ಅಲ್ಲಿ ಕಿಟಕಿಯಿಂದನೇ ಕಾಣುತ್ತೆ ಪ್ರತಿಮೆ ಇರೋದು ನಾವು ಕಾರ್ಯಕ್ರಮದ ಒತ್ತಡದಲ್ಲಿದ್ವಿ ಕೆಲಸದ ಒತ್ತಡದಲ್ಲಿದ್ವಿ ನಿನ್ನೆ ಬೆಳಗ್ಗೆ ಅದನ್ನು ಹುಡುಗರು ನೋಡಿದ್ದಾರೆ ಕಾಣ್ತಾ ಇಲ್ಲ ಅಂತ ನಾನು ನಿನ್ನೆ ಗುರುಳು ಕೋರ್ಟಿಗೆ ಬಂದಿದ್ರು ಅಂತೇಳಿ ನಾನು ಜೊತೆಗೆ ಇದ್ದೆ ಅಲ್ಲಿ ನಾನು ಸಂಜೆ ಇಲ್ಲಿ ಮಠಕ್ಕೆ ಬಂದೆ ನನಗೆ ತಿಳಿಸಿದರು ಆಮೇಲೆ ಕೀ ತೆಗೆದು ನೋಡಿದ್ವಿ ಇದ್ದಿದ್ದಿಲ್ಲ ಆಮೇಲೆ ನಾವು ಅಧ್ಯಕ್ಷರಿಗೆ ಹೇಳಿದ್ವಿ ನಮ್ಮ ಸದಸ್ಯರು ಬಸಕುಮಾರ್ ಸ್ವಾಮಿಗೂ ಹೇಳಿದ್ವಿ ಎಲ್ಲರಿಗೂ ಹೇಳಿದ್ವಿ ಅದು ಈಗ ಹುಡುಕ್ತಾ ಇದ್ದೀವಿ ಎಷ್ಟು ಮೌಲ್ಯ ಅದು ಸುಮಾರು ಇಪ್ಪತ್ತೆರಡು ಕೆ ಜಿ ಇದೆ ಅಂತ ಹೇಳಿದ್ದಾರೆ ಅದು ಇಪ್ಪತ್ತೊಂದನೇ ಇಸುವೆಯಲ್ಲಿ ಸ್ವಾಮೀಜಿ ಅವರಿಗೆ ಒಂದು ಅಭಿನಂದನೆ ಸಮಾರಂಭ ತೃತೀಯ ದಶಮಾನೋತ್ಸವ ಕಾರ್ಯಕ್ರಮ ಸವಿ ನೆನಪಿಗಾಗಿ ಅವ್ರ ಮೂರ್ತಿಯನ್ನು ಮಾಡಿಕೊಟ್ಟಿದ್ರು ಬೆಳ್ಳಿ ಪುತ್ಥಳಿ ಅದು ಎಷ್ಟು ಮೌಲ್ಯ ಆಗುತ್ತೆ ಈಗದು ಇಪ್ಪತ್ತೆರಡು ಕೆ ಜಿ ಅಂದರೆ ಸಮಾನ ಅಂದಾಜು ಇಪ್ಪತ್ತೈದು ತನ ಆಗ್ಬೋದು ಈಗ ಒಂದು ಕೆ ಜಿ ಇದೆ ಅಲ್ಲ ಒಂದು ಕೆಜಿಗೆ ಒಂದು ಲಕ್ಷ ರೂಪಾಯಿ ಇದೆ ಬೆಳ್ಳಿ ಈಗ ಅಷ್ಟ ಆಗ್ಬೋದು ಅಂತ ಅನ್ಸುತ್ತೆ ಹೊರಗಡೆ ಅದೇ ಈಗ ಅದ ಪೊಲೀಸ್ ಕಂಪ್ಲೇಂಟ್ ಕೊಡ್ತಾ ಇದೀವಿ ತನಿಖೆ ನಡೆದ ಮೇಲೆ ಯಾರು ಮಾಡಿದಾರ ಅನ್ನೋದು ಗೊತ್ತಾಗುತ್ತೆ ಈಗ ನಮ್ಮ ಬಸವಕುಮಾರ್ ಸ್ವಾಮೀಜಿ ಕೊಡ್ತಾರೆ ಸದಸ್ಯರು ಕೊಡ್ತಾರೆ